Hello, welcome back to my YouTube channel. ತುಂಬ ದಿವಸ ಆದಮೇಲೆ ಲಾಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಇಷ್ಟು ದಿವಸ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ, ಇವಾಗ ಲಾಂಗ್ ವಿಡಿಯೋ ಮಾಡೋಣ ಅಂತ. ಏನಪ್ಪ ಇವತ್ತು ಸ್ಪೆಷಲ್ಲು ಅಂತಂದರೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು ಸಂಡೇ ಅಂತ. ಬಟ್ ಸಂಡೇ ಆದ್ರೂ ನಮ್ಮ ಮನೇಲಿ ಸ್ಪೆಷಲ್ ಡೇ ಇವತ್ತು. ಏನಂತ ನಾನು ತೋರಿಸ್ತೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ, ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಏನು ಸ್ಪೆಷಲ್ ಡೇ ಅಂತ ನಾನು ನಿಮಗೆ ಹೇಳ್ತೀನಿ. ಆಲ್ರೆಡಿ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಏನಪ್ಪ ಇವತ್ತು ಸ್ಪೆಷಲ್ ಡೇ ಅಂದ್ಬಿಟ್ಟು. ಇವತ್ತು ನನ್ನ ಹಸ್ಬೆಂಡ್ದು ಬರ್ಡೇ. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಗಾಯ್ಸ್. ರಾತ್ರಿಯಿಂದ ತುಂಬ ತಾಳ್ಮೆಯಿಂದ ಇದ್ದೀನಿ ನಾನು. ತುಂಬ ಜೋಶಾಗಿದ್ದರೆ ಎಲ್ಲ ಹೇಳ್ಬಿಡ್ತೀನಿ ಅವ್ರ ಹತ್ರ, ಎಲ್ಲ ಶೇರ್ ಮಾಡಿಬಿಡ್ತೀನಿ. ಹಾಗಾಗಿ ಎವ್ರಿಡೇ ಹೆಂಗಿರ್ತೀನೋ ಹಂಗೆ ಇದ್ದೆ. ಆ್ಯಂಡ್ ಅವ್ರಿಗೆ ಗೊತ್ತೇ ಇಲ್ಲ ನಾನು ಕೇಕ್ ತಗೊಬರ್ತೀನಿ, ಈ ಥರ ಡೆಕ್ರೇಷನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಏನೂ ಹೇಳಿಲ್ಲ. ಹೇಳಿದರೆ ಅವರು ಒಪ್ಕೊಳ್ಳೋರು ಅಲ್ಲ, ಬೇಡ ಬೇಡ ಅಂತಾರೆ. ಹಾಗಾಗಿ ಹೇಳ್ಬಿಟ್ಟು ಯಾರೂ ಸೆಲೆಬ್ರೇಷನ್ ಮಾಡಲ್ಲ, ಹೇಳ್ದೆ ಕೊಡೋದೇ ಸರ್ಪ್ರೈಸ್ ಅಲ್ವಾ. ಹಾಗಾಗಿ ನಾನು ಅವ್ರಿಗೇನು ಹೇಳಿಲ್ಲ. ಆಲ್ರೆಡಿ ಅವ್ರ ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರು ಬರೋದು ಒಂದು ತ್ರೀ ಫೋರ್ ಅನ್ ತ್ರೀ ಫೋರ್ ಓ ಕ್ಲಾಕ್ ಅಂತ ಹೇಳಿದ್ರು. ಓಕೆ ಫೈನ್, ಅಷ್ಟರೊಳಗಡೆ ನಾನು ಅಡುಗೆ ಎಲ್ಲ ಮುಗಿಸ್ಕೊಂಡು ಇಲ್ಲೊಂದು ಹಿಂದೆ ಡೆಕ್ರೇಷನ್ ಮಾಡಿಬಿಡೋಣ. ಬರೀ ಬಲೂನಲ್ಲಿ ಮಾತ್ರನೇ ಗಾಯ್ಸ್ ನಾನು ಡೆಕ್ರೇಷನ್ ಮಾಡೋದು, ಅಷ್ಟು ಇದಾಗಿ ಡೆಕ್ರೇಷನ್ ಮಾಡೋದು ಬೇಡ ಅಂದ್ಬಿಟ್ಟು. ಆ್ಯಂಡ್ ಇನ್ವೈಟ್ ಮಾಡೋಣ ಸಿಸ್ಟರ್ಸ್ನ ಎಲ್ಲ ಅಂದ್ಕೊಂಡಿದ್ದೆ. ಒಬ್ಬರು ಸಿಸ್ಟರ್ ಊರಿಗೆ ಹೋಗಿದ್ದಾರೆ, ಇನ್ನೊಬ್ಬರು ಇಲ್ಲೇ ಇದ್ದಾರೆ. ಅವರು ಎವ್ರಿ ಸಂಡೇ ನನ್ನ ನೋಡೋಕೆ ಬರ್ತಾರೆ. ಅವ್ರಿಗೆ ಗೊತ್ತು ನನ್ನ ಹಸ್ಬೆಂಡ್ದು ಬರ್ಡೇ ಅಂದ್ಬಿಟ್ಟು. ಮೋಸ್ಟ್ಲಿ ಬರ್ಬೋದೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟು ದಿವಸ ಅಮ್ಮ ಮನೆ ಹತ್ರ ಬಂದು ನನಗೆ ಕಾಲ್ ಮಾಡ್ತಾಯಿದ್ರು, ನಾನು ಅಮ್ಮ ಮನೆ ಹತ್ರ ಹೋಗಿ ಮೀಟ್ ಮಾಡ್ತಾಯಿದ್ವಿ. ಇವಾಗ ಮನೆಗೆ ಬರ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅಷ್ಟು ನನಗೆ ಗೊತ್ತಿಲ್ಲ, ಜಸ್ಟ್ ಗೆಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಆ್ಯಂಡ್ ಇವಾಗ ಅಂಗಡಿಗೆ ಹೋಗಬೇಕು ಗಾಯ್ಸ್. ಅಂಗಡಿಗೆ ಹೋಗುವಾಗ ನಾನು ಗಾಡಿ ಡ್ರೈವ್ ಮಾಡ್ತೀನಿ, ವೀಡಿಯೋ ಮಾಡೋಕ್ಕಾಗಲ್ಲ. ಬಟ್ ಯಾರೂ ಇಲ್ಲ ನನಗೆ ವೀಡಿಯೋ ವೀಡಿಯೋ ಮಾಡ್ಕೊಡೋದಕ್ಕೆ. ಡ್ರೈವಿಂಗ್ ಮಾಡುವಾಗ ವೀಡಿಯೋ ಮಾಡಿಕೊಂಡು ಡ್ರೈವ್ ಮಾಡೋಕ್ಕಾಗಲ್ಲ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡ್ತೀನಿ, ನೋಡಿ ಮಿಸ್ ಮಾಡಿದೆ. ಆ್ಯಂಡ್ ಈ ವಿಡಿಯೋನ ಲಾಸ್ಟ್ ಗಂಟ ನೋಡಿ, ಸ್ಕಿಪ್ ಮಾಡಬೇಡಿ ಎಲ್ಲೂ. ಇವತ್ತಿನ ಡೇ ಹೆಂಗೋಗುತ್ತೆ ಅನ್ನೋದೇ ನಂಗೆ ತುಂಬ ಸರ್ಪ್ರೈಸಾಗಿದೆ. ಇನ್ನೂ ಇವಾಗ ಏಯ್ಟ್ ತರ್ಟಿ ಟೈಮು. ಯಾವಾಗಪ್ಪ ತ್ರೀ ಫೋರ್ ಆಗುತ್ತೆ, ಯಾವಾಗಪ್ಪ ನಮ್ಮ ಹಸ್ಬೆಂಡ್ ಮನೆಗೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರೊಳಗಡೆ ಟಕ ಟಕ ಅಂತ ನಾನು ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ. ಸೈಲೆಂಟಾಗಿರಬೇಕು ಗೈಸ್, ಅವ್ರು ಬಂದಿದ ತಕ್ಷಣವೇ ನಾರ್ಮಲಾಗಿರಬೇಕು. ಬಟ್ ನಾನು ಡೆಕ್ರೇಷನ್ ಮಾಡಿರ್ತೀನಲ್ಲ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಅವ್ರು ಬಂದಮೇಲೆ ಡೆಕ್ರೇಷನ್ ಮಾಡಿದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಅವ್ರು ಬರ್ದೇ ಇರೋ ಮುಂಚೆನೇ ನಾನು ಡೆಕ್ರೇಷನ್ ಮಾಡಿಬಿಡ್ತೀನಿ. ಬರೀ ಈ ಒಂದು ಇದು ಗೋಡೆ ಇದೆಯಲ್ವಾ, ಅಲ್ಲಿ ಮಾತ್ರ ಬಲೂನ್ಸ್ನ ಇದು ಮಾಡ್ತೀನಿ.
ಆ್ಯಂಡ್ ಹಿಂದೆ ಸೋಫಾ ಸೆಟ್ ಇಟ್ಟಿದ್ದೀವಲ್ಲ, ಏನಪ್ಪ ಅಂತ ಅಂದ್ಕೊಬೋದು ನೀವು. ವರಲಕ್ಷ್ಮಿ ಹಬ್ಬ ಆಯಿತು ಅಲ್ವಾ ಗಾಯ್ಸ್, ನಮಗೆ ಅಷ್ಟು ಜಾಗ ಇಲ್ಲ, ಅಷ್ಟು ಸ್ಪೇಸ್ ಇಲ್ಲ, ನೀವು ನೋಡ್ಬೋದು. ಹಿಂದೆ ಕ್ಯಾಮ್ರಾಯಿಂದ ನಾನು ಬ್ಯಾಕ್ ಕ್ಯಾಮ್ರಾಯಿಂದ ನಾನು ತೋರಿಸ್ತೀನಿ ನೋಡಿ ಗೈಸ್. ಇವಾಗ ಎಲ್ಲ ಕೆಲಸ ಮುಗೀತು, ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಅಂಗಡಿಗೆ ಹೋಗ್ಬಿಟ್ಟು ಬರೋಣ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗಾಯ್ಸ್, ನಮ್ಮ ಮನೆ ಹತ್ರ ತುಂಬ ಖುಷಿ ಪಡೋ ಇದು ಇದು ನೋಡಿ ವಿಂಡೋ ಅಲ್ವಾ. ಇವಾಗ ನೋಡಿ ಓಪನ್ ಮಾಡ್ತೀನಿ, ಏನಿದೆ ಅಂತ ತೋರಿಸ್ತೀನಿ. ಅಲ್ಲಿ ನೋಡಿ ಗಾಯ್ಸ್, ದೇವಸ್ಥಾನ ತುಂಬ ದೊಡ್ಡ ದೇವಸ್ಥಾನ ಇದೆ. ಇದು ಶಿವ ದೇವಸ್ಥಾನ, ಆ ಕಡೆ ಇರೋದು ಲಕ್ಷ್ಮೀ ದೇವಸ್ಥಾನ. ಇನ್ನೊಂದು ಬೆಳಗ್ಗೆ ಎದ್ದಿದ ತಕ್ಷಣವೇ ದೇವ್ರನ್ನ ನೋಡ್ಬೋದು. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೇವಸ್ಥಾನ. ಹಾಗಾಗಿ ನಂಗೆ ತುಂಬ ಇಷ್ಟ. ಇಲ್ಲಿ ಶುಕ್ರವಾರ, ಮಂಗಳವಾರ ಎಲ್ಲ ದಿವಸನೂ ಪೂಜೆ ತುಂಬ ಚೆನ್ನಾಗಿ ನಡೆಯುತ್ತೆ. ಇನ್ನೊಂದು ಮದುವೆ ಮದುವೆ ನಡೆದಾಗೂ ಅಷ್ಟೇ, ಇಲ್ಲೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ನಂಗೆ ತುಂಬ ಇಷ್ಟ ಆಗುತ್ತೆ. ಇನ್ನೊಂದು ಪೂಜೆ ಹಬ್ಬಗಳು ಬಂದಾಗ ಇಲ್ಲ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ಹಾಗಾಗಿ ತುಂಬ ಇಷ್ಟ ಆಗುತ್ತೆ ಗೈಸ್ ನನಗಿಲ್ಲಿ. ನೋಡಿ ನಮ್ಮ ವಿಂಡೋ ಕಡೆಯಿಂದ ಹಿಂಗೆ ನೋಡಿದ್ರೆ ದೇವಸ್ಥಾನ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಕೆಲಸ ಮುಗೀತು ಗಾಯ್ಸ್, ಇವಾಗ ಹೊರಗಡೆ ಹೋಗಬೇಕು. ಹೊರಗಡೆ ಹೋಗಿ ಫಸ್ಟು ಅಡುಗೆಗೆ ಎಲ್ಲ ಐಟಮ್ ತೊಗೊಬಂದ್ಬಿಟ್ಟು ಅಡುಗೆ ಫಿನಿಶ್ ಮಾಡಿಬಿಡೋಣ. ಅಡುಗೆ ಆದಮೇಲೆ ಮತ್ತೆ ಹೊರಗಡೆ ಹೋಗಬೇಕು, ಯಾಕಂದರೆ ಅಂಗಡಿ ಓಪನ್ ಆಗೋದು ಟೆನ್ ಲೆವೆನ್ ಓ ಕ್ಲಾಕ್ಗೆ. ಮತ್ತು ಡೆಕೋರೇಷನ್ಗೆ ಬಲೂನ್ಸು, ಕೇಕು ಎಲ್ಲ ತೊಗೊಬಂದು ಇಟ್ಬಿಡ್ತೀನಿ. ಅದಾದಮೇಲೆ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ನಮ್ಮ ಹಸ್ಬೆಂಡ್ ಬಂದಮೇಲೆ ಕೇಕ್ ಕಟಿಂಗ್ ಮಾಡ್ತೀನಿ. ವೀಡಿಯೋ ಎಂಟು ಗಂಟೆ ನೋಡಿ, ಮಿಸ್ ಮಾಡಬೇಡಿ ವೀಡಿಯೋನ. ಆಫ್ಟರ್ ಲಾಂಗ್ ಟೈಮ್ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಿರೋದು. ಪ್ಲೀಸ್ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ನನಗೆ ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ ಗಾಯ್ಸ್. ನಮ್ಮ ಒಂದು ರೂಮ್ ತುಂಬ ಚಿಕ್ಕದು ಗಾಯ್ಸ್, ಸಿಕ್ಕಾಪಟ್ಟೆ ಚಿಕ್ಕದು. ಇಲ್ಲೇ ಮಂಚ ಹಾಕಿದ್ದೀವಿ, ಇಲ್ಲೇ ಬೀರು ಇಟ್ಟಿದ್ದೀವಿ, ಹಿಂದ್ಗಡೆ ಸ್ವಲ್ಪ ಬಟ್ಟೆ ಇದೆ, ಮೇಲೆ ಎಲ್ಲ ತುಂಬ ಬಟ್ಟೆ ಗಾಯ್ಸ್. ಎಲ್ಲ ಬಟ್ಟೆ ನಂದೇ, ನನ್ನ ಪಾಪುದಾಗಲಿ ನಮ್ಮ ಹಸ್ಬೆಂಡ್ದಾಗಲಿ ಸ್ವಲ್ಪ ಬಟ್ಟೆ, ಆಲ್ಮೋಸ್ಟ್ ಎಲ್ಲ ಬಟ್ಟೆಗಳು ನಂದೇ ನೋಡಿ. ಅದೆಲ್ಲ ನನ್ನ ಬಟ್ಟೆಗಳೇ ಇರೋದು. ಆ್ಯಂಡ್ let's go guys, ಇವಾಗ ಫಸ್ಟ್ ಕೆಲಸ ಮುಗಿಸ್ಬಿಡೋಣ ಗಾಯ್ಸ್. ಇವಾಗ ಮನೆಗೆ ಬಂದ್ವಿ, ತೊಗೊಂಡು ಬಂದೆ ಎಲ್ಲ ಏನೇನು ತೊಗೊಂಬಂದೆ ಅಂತ ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ. ಇದು ಚಿಕನು, ಇದು ಸಪ್ರೇಟಾಗಿ ತೊಗೊಂಡಿದ್ದೀನಿ. ಇದು ಕಬಾಬ್ ಮಸಾಲ ಅಲ್ಲಿ ಚೆನ್ನಾಗಿರುತ್ತೆ ಗಾಯ್ಸ್, ಚಿಕನ್ ಅಂಗಡಿಯಲ್ಲಿ ಕಬಾಬ್ ಮಸಾಲ ಚೆನ್ನಾಗಿರುತ್ತೆ. ಇದು ಬಿರಿಯಾನಿಗೆ ಸಪ್ರೇಟು, ಇದು ಕಬಾಬ್ಗೆ, ಇದು ಚಿಕನೇ ಗಾಯ್ಸ್.
ಇದು ಚಿಕನ್ನು ಹಾಫ್ ಕಿಲೋ ತೊಗೊಂಬಂದೆ, ಕಬಾಬ್ ಸಾಕು. ಪುದೀನ ತೊಗೊಂಬಂದೆ. ಆಲ್ಮೋಸ್ಟ್ ಎಲ್ಲ ಇದೆ, ಯಾವ್ದಾದ್ರು ಖಾಲಿ ಆಗಿದೆಯೋ ಅದು ಮಾತ್ರ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂಗಡಿಯಿಂದ ತೊಗೊಂಬಂದೆ ಅಲ್ಲಿ, ಯಾಕಂದರೆ ಆ ಅಂಗಡಿಯಲ್ಲಿ ತುಂಬ ಫ್ರೆಶ್ ಆಗಿರುತ್ತೆ. ಅವರೇನು ಎಕ್ಸ್ಪೈರಿ ಡೇಟ್ದೆಲ್ಲ ಇಡಲ್ಲ ಗೈಸ್, ಅವತ್ತಿಗೆ ಅವತ್ತದೇ ಮಾಡಿ ಬಾಟಲಲ್ಲಿ ಈ ಥರ ಹಾಕಿ ಕೊಡ್ತಾರೆ. ಆ್ಯಂಡ್ ಎಗ್ಸ್ ತೊಗೊಂಬಂದಿದ್ದೀನಿ, ಫೈವ್ ಎಗ್ಸ್ ಸಾಕು. ಆ್ಯಂಡ್ ಬಾಸ್ಮತಿ ರೈಸು ಪ್ಯಾಕೆಟ್ ತಗೊಳ್ಳೋಣ ಅಂದ್ಕೊಂಡೆ, ಅದಿದ್ದರೆ ನಾನು ಅದರಲ್ಲೇ ರೈಸು ಅದೆಲ್ಲ ಮಾಡಿಬಿಡ್ತೀನಿ ಗೈಸ್. ಅದಕ್ಕೆ ಇವಾಗ ಬಿರಿಯಾನಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಬಂದಿದ್ದೀನಿ. ಇವಾಗ ಮನೇಲಿರೋ ರೈಸ್ ಕೂಡ ಹಾಕ್ತೀವಲ್ಲ, ಹಾಗಾಗಿ ಇದೊಂದು ಹಾಫ್ ಕಿಲೋ ತೊಗೊಂಬಂದಿದ್ದೀನಿ. ಇದು ಬಂದು ಬಿರಿಯಾನಿ ಮಸಾಲ ಎರಡು ಪ್ಯಾಕೆಟ್ ತೊಗೊಂಡೆ. ಆ್ಯಕ್ಚುಲಿ ಎಲ್ಲ ಇದೆ ಮನೆಯಲ್ಲಿ, ಖಾರದ ಪುಡಿ, ಗರಂ ಮಸಾಲೆ ಎಲ್ಲ ಇದೆ. ಹಾಗಾಗಿ ಇದು ಏನು ಇದೆ, ಹಾಂ ಗೋಡಂಬಿ ದ್ರಾಕ್ಷಿ ಗೈಸ್, ಗೋಡಂಬಿ ದ್ರಾಕ್ಷಿ ಪಾಯಸ ಮಾಡೋಣ ಅಂದ್ಬಿಟ್ಟು.
ಈಗ ಅದು ಕೂಡ
ಆ್ಯಂಡ್ ಮತ್ತು ಲಾಸ್ಟ್ ಇದು ಖಾರದ ಪುಡಿ.
ಬಾಯಿ ಕಾರಂಪುಡಿ
ಇದು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಗೈಸ್. ಯಾವುದೇ ಒಂದು ಸಾಂಬಾರಿಗೂ ಸ್ವಲ್ಪ ಹಾಕಿದ್ರೇನು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಇವತ್ತು ಇದು ತಗೊಂಡಿದ್ದೀನಿ, ಟ್ರೈ ಮಾಡೋಣ ಅಂತ. ಆಲ್ಮೋಸ್ಟ್ ನಮ್ಮ ಸಿಸ್ಟರ್ ಇದೆ ಹಾಕೋದು, ಚೆನ್ನಾಗಿರುತ್ತೆ ಟ್ರೈ ಮಾಡು ಅಂತ ಹೇಳಿದರು ಒಂದ್ಸತಿ. ನಾನು ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಬಿರಿಯಾನಿ. ಹಾಗಾಗಿ ಇವತ್ತಿದೆ ಹಾಕೋಣ ಅಂದ್ಬಿಟ್ಟು ಇವತ್ತಿಗೆ ಇಷ್ಟು ಶಾಪಿಂಗ್ ಮಾಡಿದ್ದೀವಿ ಇವಾಗ.
ಶಾಪಿಂಗ
ಎಸ್, ಇದಂತ ಶಾಪಿಂಗೇ ಕದಾ, ಏಮೇ ಊಟ చేస్తాను ಶಾಪಿಂಗ್ ಅಲ್ವಾ ಗಾಯ್ಸ್.
ಶಾಪಿಂಗ್
ಏನೋ ಒಂದು ಇದು ತಗೊಂಡ್ರೆ ಶಾಪಿಂಗ್ ಮಾಡ್ದಂಗೆ ಲೆಕ್ಕ. ನನ್ನ ಮಗ ನೋಡಿ ಗಾಯ್ಸ್, ಏನು ಶಾಪಿಂಗಾ ಅಂತೆ. ಹಾಂ, ಇವನೇ ಅದೇನೋ ಚಾಕ್ಲೇಟ್ ಕೇಕ್, ಸ್ಟಾರ್ ಕೇಕ್ ತಗೊಂಡು ತಿಂತಾ ಇದ್ದಾನೆ. ನಾಷ್ಟ ತಿನ್ನಲ್ಲ, ಏನು ತಿನ್ನಲ್ಲ, ಈ ಥರ ಕೇಕ್ಗಳು ಚಿಪ್ಸ್ಗಳು ನೋಡಿ ಗಾಯ್ಸ್. ತೀಟೆ. ಕೇಕ್ಗೆ ಹೋಗೋಣ ಅಂತ ಹೋದ್ವಿ, ಬಟ್ ಇನ್ನೂ ಅಂಗಡಿ ಕ್ಲೋಸ್ ಆಗಿತ್ತು. ಹಾಗಾಗಿ ವಾಪಸ್ ಬಂದು ಇದೆಲ್ಲ ತಗೊಂಡು ಒಂದೇ ಸತಿ ಎಲ್ಲ ಅಡುಗೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು.
ಅದೇ ಆದ್ರೆ ತಗೊಂಡು ಹೋಗೋಣ.
ಆ ಹ್ಞೂ ಆರ್ಡರ್ ಏನ್ದೆ ಕೇಕು ಕೇಕ್ ಆರ್ಡ್ರ್ ಮಾಡೋಣ ಬಾ ಅಂತ ಅಂದ.
ಆದ್ರೆ ತಗೊಂಡು ಆದ್ರೆ ತಗೊಂಡು ಹ್ಞೂ ಯಾಕ
ಆ್ಯಕ್ಚುಲಿ ಇನ್ನೂ ಗಾ ಅಲ್ಲಿ ಅಂಗಡಿ ಓಪನ್ ಆಗಿಲ್ಲ. ಹಾಗಾಗಿ ಒಂದೇ ಸತಿ ಎಲ್ಲ ಇದೆಲ್ಲ ಮುಗಿಸ್ಕೊಂಡು, ಈ ಕೆಲಸ ಮುಗಿಸ್ಕೊಂಡು ಮತ್ತೆ ಹೊರಗಡೆ ಹೋಗೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ.
ಬಂಗಾರು
ತಿನ್ನು. ಹ್ಞೂ, ಬರೀ ತಿನ್ನೋದೇ ಗೈಸ್, ಅವನು ಬರೀ ತಿನ್ನೋದೇ. ಇಷ್ಟೆಲ್ಲ ತೊಗೊಂಬಂದಿದ್ದೀನಿ ಗಾಯ್ಸ್. ಇದೆಲ್ಲ ಆದಮೇಲೆ ಮತ್ತೆ ಕೇಕ್ಗೆ ಹೋಗಬೇಕು. ಕೇಕು ಮತ್ತು ಬಲೂನ್ಸ್ ಎಲ್ಲ ತೊಗೊಂಬಂದು ಡೆಕ್ರೇಷನ್ ಮಾಡೋಣ ಅಂತ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಚೆಕ್ ಮಾಡಿನೇ ಗಾಯ್ಸ್ ತಗೊಳ್ಳೋದು. ಯಾವ ಅಂಗಡಿಯಲ್ಲೂ ನಾನು ತೊಗೊಳಲ್ಲ, ಈ ಅಂಗಡಿಯಲ್ಲೇ ನಾನು ತೊಗೊಳ್ಳೋದು. ಅದು ಅಂಗಡಿನ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ, ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಇಲ್ಲೇ ತಗೊ. ಇವಾಗ ಇದೆಲ್ಲ ರೆಡಿ ಮಾಡಿಕೊಂಡು ಅಡುಗೆ ಮಾಡೋಣ. ಅಡುಗೆ ಆದಮೇಲೆ ಹೋಗಿ ಕೇಕ್ ಆರ್ಡ್ರ್ ಮಾಡಿಬಿಟ್ಟು ಬರೋಣ. ನನ್ನ ಮಗ ಶಾಪಿಂಗು ಅಂತಾನೆ, ಏನೇ ಒಂದು ವಸ್ತು ತಗೊಂಡ್ರೂ ಅದಕ್ಕೆ ನನ್ನ ನನ್ನ ಲೆಕ್ಕ ಶಾಪಿಂಗ್ ಮಾಡ್ದಂಗೆ ಅಲ್ವಾ ಗೈಸ್. ಇಷ್ಟು ತಗೊಂಡು ಬಂದಿದ್ದೀನಿ, ಶಾಪಿಂಗೇ ಅಲ್ವಾ, ಶಾಪಿಂಗಾ ಅಂತಾನೆ. ಡ್ಯಾಡಿಗೆ ಏನು ಸರ್ಪ್ರೈಸ್ ಕೊಡ್ತೀಯ ಅಂದರೆ ಏನು ಹೇಳಲ್ಲ ಗೈಸ್. ಏನು ಸರ್ಪ್ರೈಸ್ ಇಷ್ಟ? ಕೇಕ್. ಮಮ್ಮಿ ಕೇಕ್ ಕೊಡ್ತಾ ಇರೋದು, ನೀನಲ್ಲ.
ನಾನು ಹ್ಞೂ
ನೀನ ಮಗನೇ ಕೇಕ್ ಕೊಡ್ತಾ ಇರೋದು? ಎಷ್ಟು ಕೆ ಜಿ?
ಗೊತ್ತಿಲ್ಲ,
ಹ್ಞೂ, ದೊಡ್ಡದು. ಕಾಸು ಕಾಸು
ನಾನೇ ಹೇಳ್ತೀನಿ.
ನೀನೇ ಕೊಡ್ತೀಯಾ?
ಹ್ಞೂ, ಬರಲ್ಲ ಬರಲ್ಲ.
ಎಷ್ಟಿದೆ ನಿನ್ನ ಹತ್ರ? ಹಾಂ, ಒಂದು ಕಡೆ ನಿಂತ್ಕೊಂಡು ಹೇಳ್ಬೇಕು, ವಿಡಿಯೋ ತಾನೇ ಇದು. ಮತ್ತೆ ಅವರು ಏ ಈ ಹುಡುಗ ಏನಪ್ಪ ಇಷ್ಟು ತೀಟೆ ಅಂತಾರ.
ಮದುವೆ ಬರಲ್ಲ.
ಪದೈದು ವೇಲು ಗಾಯ್ಸ್, ಹದಿನೈದು ಸಾವಿರ ಕೊಡ್ತಾನಂತೆ ಕೇಕ್ಗೆ. ಕನ್ನಡ ಸ್ವಲ್ಪ ಸ್ವಲ್ಪ ಮಾತಾಡ್ತಾನೆ ಗಾಯ್ಸ್, ಎಲ್ಲ ಬರುತ್ತೆ ನಾಟಕಗಳು ವಿಡಿಯೋದಲ್ಲಿ. ಕುತ್ಕೊಂಮಗ್ನೆ. ನಿಮ್ಮ ಸ್ಕೂಲ್ ಹೆಸ್ರೇನು?
ಗುಸ್ಸಾ ಮಾಡ್ತಾರೆ
ಗುಡ್ಡ ಗುಡ್ ಸ್ಯಾಮರತಾನ್.
ಸಮ್ಮದಿದ್ದ. ಹ್ಞೂ,
ಎಷ್ಟನೇ ಕ್ಲಾಸ್ ನೀನು?
U K G
ನೀಟಾಗಿ ಕುತ್ಕೊಂಡು ಹೇಳ್ಬೇಕು.
U K G
U K G. A B C D ಎಲ್ಲ ಬರುತ್ತಾ ನಿನಗೆ?
A B C D E F G H I J L M N P Q R S T U V
ಕುತ್ಕೊಂಡು ಹೇಳ್ಬೇಕು. ನೋಡಿ ಗೈಸ್, ಏನೋ ಮೆನ ಮೆನ P ಅಂತ ಎ ಬಿ ಸಿ ಡಿ ಫಾಸ್ಟಾಗಿ ಹೇಳ್ತಾರೆ. ಯಾರನ ಎ ಬಿ ಸಿ ಡಿ ಅಂತ ಹೇಳ್ಬೇಕಲ್ಲ ಗೈಸ್. ಈ ಹುಡುಗ ಬರಲ್ಲ ಏನು ಈ ಹುಡುಗನಿಗೆ.
W B C
ಇವಾಗ ಗೈಸ್ ಇದೆಲ್ಲ ಮುಗಿಸ್ಕೊಂಬಿಡೋಣ ಕೆಲಸ. ಇವಾಗ ನಾನು ಬಿರಿಯಾನಿಗೆ ಎಲ್ಲ ರೆಡಿ ಮಾಡ್ಕೊತೀನಿ, ಕಬಾಬ್ಗೆಲ್ಲ ರೆಡಿ ಮಾಡಿ ಇಟ್ಬಿಡ್ತೀನಿ.
D F G H I small A small B small C small F small H.
ಅದಾದಮೇಲೆ ಹೊರಗಡೆ ಹೋಗೋಣ. ಹೊರಗಡೆ ಹೋದಾಗ ಮತ್ತೆ ಸಿಗ್ತೀನಿ ಗಾಯ್ಸ್. ಬಿರಿಯಾನಿಗೆಲ್ಲ ರೆಡಿ ಆಗಿದೆ. ಇವಾಗ ಬಿರಿಯಾನಿ ಮಾಡೋಣ. ಆ್ಯಂಡ್ ಕಬಾಬ್ಗೂ ಕಲಸಿ ಇಟ್ಬಿಡ್ತೀನಿ ಒಂದೇ ಸತಿ, ಮತ್ತು ಟೈಮ್ ಸಿಗಲ್ವಲ್ಲ, ಹೊರಗಡೆ ಹೋಗಬೇಕು. ಹಾಗಾಗಿ ಇವಾಗ ಬಿರಿಯಾನಿಗೆಲ್ಲ ರೆಡಿ ಆಗಿದೆ. ಇವಾಗ ಸ್ಟವ್ ಆನ್ ಮಾಡಿ ಬಿರಿಯಾನಿ ಮಾಡ್ತೀನಿ. ನಿಮಗೂ ತೋರಿಸ್ತೀನಿ ನಾನು ಹೆಂಗೆ ಮಾಡ್ತೀನಿ ಅಂತ. ಗೈಸ್ ಇವಾಗ ಬಿರಿಯಾನಿಗೆ ಇಟ್ಟಿದ್ದೀನಿ. ಆಲ್ರೆಡಿ ನಾನು ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತಾ ಇದ್ರೆ ಆಗ್ತಾನೆ ಇಲ್ಲ ಗೈಸ್, ಯಾಕಂದರೆ ನಾನು ಒಬ್ಬಳೇ ಅಲ್ವಾ, ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಇವಾಗ ಈರುಳ್ಳಿ ಚೆನ್ನಾಗಿ ಇದಾಗ್ತಿದೆ.
ನಾವು ಬರಲ್ಲ.
ಈ ಇಷ್ಟು ಚಿಕ್ಕ ಜಾಗದಲ್ಲಿ ಈ ಒಂದು ಪುಟ್ಟ ಕಂದಮ್ಮ ಬರ್ತಾನೆ. ಇದು ಎಲ್ಲೋದ್ರೇನು ಅಡ್ಡ ಗೈಸ್ ನನಗೆ. ಇರಿಟೇಷನ್ ಇರಿಟೇಷನ್. ಎಣ್ಣೆ ಎಗರುತ್ತೆ ಅನ್ನೋದು ಏನು ಭಯ ಇಲ್ಲ, ಬಂದ್ಬಿಡೋದು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ.
ಹ್ಮ್
ಇವಾಗ ಒಂದ್ ಸ್ವಲ್ಪ ಟೊಮೆಟೊ ಆ್ಯಡ್ ಮಾಡೋಣ.
ಆ ಟೊಮೆಟೊ
ಟೊಮೆಟೊ ಇಷ್ಟು ತಗೊಂಡಿದ್ದೀನಿ.
ಟೊಮೆಟೊ ಅಂತ ಒಳ್ಳೆ ಚಿಕನ್ ಬರುತ್ತಾ?
ಎಸ್,
ಚಿಕನ್ ಯಾವಾಗ ಹಾಕ್ತೀಯ ನೀನು?
ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಸಾಫ್ಟ್ ಆದ್ಮೇಲೆ ಕೊತ್ತಂಬರಿ ಪುದೀನ ಎಲ್ಲ ಆ್ಯಡ್ ಮಾಡೋಣ.
Yes ma'am, S.
ಇದೇನ್ ಸ್ಕೂಲ್ ಎಸ್ ಮ್ಯಾಮ್ ಅಂತ ಇದ್ದಾನೆ. ಇಲ್ಲಿದ್ದಾನೆ ನೋಡಿ ಗೈಸ್, ಇಲ್ಲಿದ್ದಾನೆ.
ಇನ್ನು ತಿಂಡಿ ತಿಂದಿಲ್ಲ ಗೈಸ್, ಇನ್ನು ಒಂದೇ ಸತಿ ಬಿರಿಯಾನಿ ತಿಂತಾನೆ ಅಲ್ಲ ಮಗ್ನೆ. ಚೆನ್ನಾಗಿ ಸ್ವಲ್ಪ ಮೆಲ್ಟ್ ಆಗಲಿ, ಯಾಕಂದ್ರೆ ಅದು ಸಾಫ್ಟ್ ಆದ್ರೇನೆ ಚೆನ್ನಾಗಿರುತ್ತೆ, ಎಲ್ಲ ಫುಲ್ ಇದಾಗುತ್ತೆ. ನಮ್ಮ ಹಸ್ಬೆಂಡ್ಗೆ ಹೆಸರು ಇಡ್ತಾರೆ, ಇಲ್ಲ ಅಂತಂದ್ರೆ ಏನು ಹಂಗೆ ಇದೆ, ಇದು ಹಸಿ ಹಸಿಯಾಗಿ ಇದೆ, ಅದು ಹಂಗಿದೆ ಅಂತ. ಅದಕ್ಕೆ ಚೆನ್ನಾಗಿ ಸಾಫ್ಟಾಗಿ ಇದು ಮಾಡ್ತಾ ಇದ್ದೀನಿ. ನಾನು ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸೋ ನನಗೆ ಎಣ್ಣೆ ಎಗರ್ತಾ ಇದೆ ಗೈಸ್ ಫೋನ್ಗೆ, ಹಾಗಾಗಿ ಈ ಥರ. ನೆಕ್ಸ್ಟ್ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ಳೋಣ.
కొత్తిమీర ఇప్పుడు యాడ్ చేసుకో.
ಹಾಗೆ ಪುದೀನ ಲಾಸ್ಟ್ ಅಕ್ಕಿ ಎಲ್ಲ ಹಾಕ್ತೀವಲ್ಲ ಅವಾಗ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಗ್ರೀನ್ ಗ್ರೀನ್ ಆಗಿ.
కానీ ఇదంతా ఇవన్నీ అంత ఇవన్నీ
ಅದ
నేను అన్ని దాంట్లోకి వేసాకే కదా.
ಬಿರಿಯಾನಿ ಲಾಸ್ಟ್ ಎಂಡಿಗೆ ಬಂದಾಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಗಾಯ್ಸ್, ಯಾಕಂತಂದ್ರೆ ಇವಾಗ ಇಲ್ಲೆಲ್ಲ ಬಿಸಿ ಬಿಸಿ ಆಗಿದೆ. ಹಾಗಾಗಿ ಗಾಯ್ಸ್ ಇವಾಗ ಚಿಕನ್ ಹಾಕ್ತಾ ಇದ್ದೀನಿ.
అమ్మా ఇప్పుడు నా పక్కన నాకు కొత్త గ్లాస్ వచ్చిందా?
ಮಸಾಲ ಎಲ್ಲ ಹಾಕಿದ್ದೀನಿ, ನಾನು ತೋರಿಸ್ತೀನಿ ಚಿಕನ್ ಹಾಕ್ಮೇಲೆ. ಏಮ್ಮ ಹಾಂ
ఆ కొత్త గ్లాస్ ఇదా నేల పట్టుకుంటాను.
ನೋಡಿ ಗಾಯ್ಸ್, ಚಿಕನು ಒನ್ ಕಿಲೋ.
లంచ్ టైం వచ్చింది, ఇంటికి వెళ్తున్నాను.
ಇವಾಗ ರೈಸ್ ನಾನು ಒಂದು
ఇంటికి వెళ్ళి నేను లంచ్ని తింటాను.
ನಾವು ಸ್ವಲ್ಪ ಜನನೇ ಅಲ್ವಾ, ಹಾಗಾಗಿ ಸ್ವಲ್ಪ ಕಮ್ಮಿನೇ ಹಾಕೊಂತೀನಿ.
తిన్న తర్వాత పనుకుంటాను.
ಯಾಕಂತಂದ್ರೆ ನೈಟ್ಗೂ ಮತ್ತೆ ಇದೇ ತಿನ್ನೋಕ್ಕಾಗಲ್ಲ. ಹಾಗಾಗಿ ನಾನು ಬೇಕಾದ್ರೆ ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ ಗೈಸ್. ಇವಾಗ ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಇದು ಸ್ವಲ್ಪ ಸಾಫ್ಟ್ ಆಗಬೇಕು, ಮತ್ತು ವಾಟರ್ ಆ್ಯಡ್ ಮಾಡಿ ರೈಸ್ ಆ್ಯಡ್ ಮಾಡೋಣ. ನಾನು ಟೇಸ್ಟ್ ಗೈಸ್ ಇವಾಗೆ ಚಿಕನ್ ಹಾಕಿದ್ದೀನಿ, ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊತಾ ಇದೆ. ಚಿಕನ್ ಸ್ವಲ್ಪ ಸಾಫ್ಟ್ ಆದಮೇಲೆ ವಾಟರ್ ಮತ್ತು ರೈಸ್ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಗೈಸ್, ನಾನು ಈ ಥರ ಏನಾನ ಐಟಮ್ ಮಾಡಿದಾಗ ಟೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಫಸ್ಟು ಪಾಪು ತಿನ್ನಬೇಕು, ಮತ್ತು ಅಮ್ಮ ನಮ್ಮ ಹಸ್ಬೆಂಡ್ ತಿನ್ನಬೇಕು, ಅವಾಗೆ ನಾನು ತಿನ್ನೋದು. ಇಲ್ಲಾಂದರೆ ನಾನು ಟೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಫಸ್ಟ್ ಅವ್ರು ತಿಂದು ಹೆಂಗಿದೆ ಅಂತ ಹೇಳಿದ್ಮೇಲೆ ನಾನು ತಿಂತೀನಿ. ನೀವೇ ನೋಡ್ತಾ ಇರ್ಬೋದು ಗೈಸ್, ಘಮ ಘಮ ಅಂತ ಸ್ಮೆಲ್ ಬರ್ತಿದೆ. ಲಾಸ್ಟ್ ತ್ರೀ ಫೋರ್ ಮಂತ್ಸ್ ಏನೋ ಬ್ಯಾಕ್ ಮಾಡಿದ್ದೆ ನಾನು, ಮತ್ತು ಅದಾದಮೇಲೆ ಬಿರಿಯಾನಿ ಮಾಡ್ತಿರೋದು. ನೋಡೋಣ ನಮ್ಮ ಹಸ್ಬೆಂಡ್ ಏನು ಅಂತಾರೆ ಟೇಸ್ಟ್ ಮಾಡಿ ಅಂತ. ಇವಾಗ ವಾಟರ್ ಹಾಕಿದ್ದೀನಿ ನಾನು. ತ್ರೀ ಗ್ಲಾಸಸ್ ಏನೋ ಅಕ್ಕಿ ತೊಗೊಂಡಿದ್ದೀನಿ, ಸಿಕ್ಸ್ ಗ್ಲಾಸ್ ವಾಟರ್ ಹಾಕಿದ್ದೀನಿ. ಸ್ವಲ್ಪ ಕುದಿ ಬಂದ್ರೇ ಅಕ್ಕಿ ಹಾಕೋಣ ಗೈಸ್. ಇನ್ನು ಸ್ವಲ್ಪ ಹೊತ್ತಿಗೆ ಬಿರಿಯಾನಿ ಆಗೋಗುತ್ತೆ ಗೈಸ್. ರೈಸ್ ಎಲ್ಲ ಹಾಕಿದ್ದೀನಿ, ರೈಸ್ ಎಲ್ಲ ಹಾಕಿ ಪುದೀನ ಕೂಡ ಹಾಕಿದ್ದೀನಿ. ಫೈನಲ್ ಬಂದಮೇಲೆ ತೋರಿಸ್ತೀನಿ ಗೈಸ್ ಹೆಂಗೆ ಬಂದಿದೆ ಬಿರಿಯಾನಿ ಅಂತ. ಬಟ್ ಟೇಸ್ಟ್ ಮಾತ್ರ ಮಾಡಿಲ್ಲ, ಉಪ್ಪೆಲ್ಲ ಹೆಂಗಿದೆ ಅಂತ ಪಾಪು ನಮ್ಮ ಹಸ್ಬೆಂಡ್ ಅಮ್ಮನೇ ಹೇಳಬೇಕು. ನಿಂಬೆಯನ್ನು ಲಾಸ್ಟಲ್ಲಿ ಆ್ಯಡ್ ಮಾಡೋಣ. ಫುಲ್ಲು ಲಾಸ್ಟ್ ಎಂಡಿಗೆ ಬಂದಮೇಲೆ ಬಿರಿಯಾನಿ ಹೆಂಗೆ ಬಂದಿದೆ ಅಂತ ತೋರಿಸ್ತೀನಿ. ಓಕೆ ಗೈಸ್, ಕಬಾಬ್ ಕೂಡ ಕಲಸಿಟ್ಬಿಟ್ಟೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಕಬಾಬು ಕಲಸಿಟ್ಟಿದ್ದೀನಿ, ಸ್ವಲ್ಪ ಚೆನ್ನಾಗಿ ಇದಾದಮೇಲೆ ಕಬಾಬ್ ಹಾಕೋಣ ಗೈಸ್. ಕಬಾಬ್ ಇವಾಗೆ ಹಾಕಲ್ಲ, ಒಂದು ಹಾಫ್ ಆನ್ ಅವರ್ ಅದು ಚೆನ್ನಾಗಿ ಮಸಾಲೆ ಎಲ್ಲ ಇದಾಗಬೇಕು. ಅದಾದಮೇಲೆ ಕಬಾಬ್ ಹಾಕೋದು ನಾನು ತೋರಿಸ್ತೀನಿ. ಕಬಾಬು ಬಿರಿಯಾನಿ ಎರಡು ಎರಡು ನಾನು ಒಂದೇ ಸತಿ ತೋರಿಸ್ತೀನಿ.
నీ స్పూన్ కట్టలేదు కదా, ఎవరెవరు పెద్దవా?
ಗೈಸ್, ಕೇಕ್ ಆರ್ಡ್ರ್ ಮಾಡಿ ಡೆಕ್ರೇಷನ್ಗೆ ಬಲೂನ್ಸ್ ಎಲ್ಲ ತೊಗೊಂಬಂದ್ವಿ.
ಹಂಗೆ ಗಾಯ್ಸ್.
ರೆಡ್ ಕಲರು ಒಂದು ಪ್ಯಾಕೆಟ್ ತಗೊಂಡೆ, ಮತ್ತು ವೈಟ್ ಪಿಂಕ್ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಇಷ್ಟು ತೊಗೊಂಡಿದ್ದೀನಿ.
ಹಂಗೆ.
ಯಾಕಂದರೆ ಇದು ಸ್ವಲ್ಪ ಅಲ್ವಾ ಗೋಡೆ, ಹಾಗಾಗಿ ಸ್ವಲ್ಪ ಮಾಡೋಣ ಅಂತ. ನೋಡೋಣ ಯಾವ ರೀತಿಯಲ್ಲಿ ನಾನು ಡೆಕ್ರೇಷನ್ ಮಾಡ್ತೀನಿ, ಮಾಡಿ ತೋರಿಸ್ತೀನಿ.
ಅದು ಅಂತ ಜಯ್ಯ ಅದನ್ನ ఇలా గోళీ ఉందా? రెండు ఉంటాను చోట చిన్నగా ఉంది చోట గోళీ ఉందా? గోళీ కొత్త.
ಗೈಸ್, ಫೈನಲ್ ಟಚ್ ಈ ಥರ ಬಂದಿದೆ. ನನಗಷ್ಟು ಡೆಕ್ರೇಷನ್ ಮಾಡೋಕ್ಕೆ ಬರೋಲ್ಲ, ಆದ್ರೂ ಟ್ರೈ ಮಾಡಿದೆ, ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತಾ ಇದೆ. ಚೆನ್ನಾಗಿ ಬಂದಿದ್ದರೆ ಕಮೆಂಟ್ ಮಾಡಿ ಗೈಸ್ ಹೇಗಿದೆ ಅಂದ್ಬಿಟ್ಟು. ಇದು ನಮ್ಮ ಹಸ್ಬೆಂಡ್ದು ಮದುವೆಗೆ ಮುಂಚೆ ಫೋಟೋ ತೆಗ್ದಿರೋದು ಅವರು ಸೆಲ್ಫಿ, ಅದನ್ನು ನಾನು ಇದು ಮಾಡಿಸಿದ್ದೆ. ಅದಕ್ಕೆ ಒಂದು ಚೆನ್ನಾಗಿ ಕಾಣಿಸುತ್ತೆ ಅಂತ ಆ ಫೋಟೋ ಹಾಕಿದ್ದೀನಿ. ಇನ್ನೂ ತುಂಬ ಚೆನ್ನಾಗಿರೋ ಫೋಟೋಗಳಿದೆ, ಅದು ಎಲ್ಲಿದೆ ಅಂತ ಗೊತ್ತಾಗ್ತಿಲ್ಲ, ಹಾಗಾಗಿ ಇವಾಗ ಇರೋದನ್ನು ಹಾಕಿದ್ದೀನಿ. ಫೈನಲ್ ಟಚ್ ಹೀಗಿದೆ. ನೋಡೋಣ ಗೈಸ್, ನಮ್ಮ ಹಸ್ಬೆಂಡ್ ಹೆಂಗೆ ಸರ್ಪ್ರೈಸ್ ಆಗ್ತಾರೆ ಅನ್ನೋದೇ ನನಗೆ ಖುಷಿ ಕೊಡುತ್ತೆ. ಫೈನಲಿ ನಮ್ಮ ಹಸ್ಬೆಂಡು ಆಫೀಸಿಂದ ಮನೆಗೆ ಬಂದರು. ಇವಾಗ ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಆಗಿದೆ. ಮಮ್ಮಿಗೋಸ್ಕರ ವೇಟ್ ಮಾಡ್ತಾಯಿದ್ವಿ. ಹಾಗಾಗಿ ನಮ್ಮ ಹಸ್ಬೆಂಡ್ ಹತ್ರ ನಾನು ಕೇಳ್ತಿದ್ದೆ, ಹೇಗಿದೆ ಈ ಸರ್ಪ್ರೈಸು, ನೀನು ವೀಡಿಯೋದಲ್ಲಿ ಹೇಳಲೇಬೇಕು ಅಂತ. ಅವ್ರಿಗೆ ಸ್ವಲ್ಪ ಸಂಕೋಚ ಗೈಸ್ ವೀಡಿಯೋದಲ್ಲಿ ಮಾತಾಡೋದಕ್ಕೆ. ಆ್ಯಂಡ್ ಫೈನಲಿ ನಾನು ವಿಶ್ ಮಾಡಿದೆ ನಮ್ಮ ಹಸ್ಬೆಂಡ್ಗೆ. ವಿಶ್ ಮಾಡಿಬಿಟ್ಟು ಒಪಿನಿಯನ್ ಕೇಳಿದೆ. ಅವ್ರು ಹೇಳಿದ್ರು ದೇವ್ರ ಇಚ್ಛೆ ಚೆನ್ನಾಗಿದೆ, ತುಂಬ ಖುಷಿ ಆಯಿತು ನನಗೆ ಅಂತ ಅವ್ರು ಹೇಳ್ತಾಯಿದ್ರು. ನನಗೆ ನಗು ಬರ್ತಾಯಿತ್ತು. ಆ್ಯಂಡ್ ಯಾಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂದರೆ, ನನ್ನ ಮಗ ಸಿಕ್ಕಾಪಟ್ಟೆ ತೀಟೆ, ತುಂಬ ಕಿರ್ಚ್ತಾ ಇದ್ದ. ಹಾಗಾಗಿ ಆ ಸೌಂಡ್ನ ಹಾಕ್ಬಿಟ್ರೆ ಯಾ ನಮ್ಮ ಮಾತು ಕೇಳಲ್ಲ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಟ್ಟಿದ್ದು. ಆ್ಯಂಡ್ ಫೈನಲಿ ಮಮ್ಮಿ ಬಂದರು. ಮಮ್ಮಿ ಬಂದಿದ ತಕ್ಷಣ ಫೈನಲಿ ನಾವು ಕೇಕ್ ಕಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು ಯಾಕಿದೆಲ್ಲ ಅಂತ ಕೇಳಿದ್ರು. ನಮ್ಮಮ್ಮ ಸೊ ಪರವಾಗಿಲ್ಲಪ್ಪ ಕಟ್ ಮಾಡು, ಯಾವ ವರ್ಷ ನೀನು ಮಾಡ್ಕೊಳ ಮಾಡ್ಕೊಂಡಿಲ್ಲ, ಈ ವರ್ಷನ ಖುಷಿ ಖುಷಿಯಾಗಿ ಮಾಡ್ಕೊ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಹಸ್ಬೆಂಡ್ ಫೈನಲಿ ಕೇಕ್ ಕಟ್ ಮಾಡ್ತಿದ್ದಾರೆ ಗಾಯ್ಸ್. ನಾನೇ ಅಂದೆ, ಮ ನಮ್ಮ ಹಸ್ಬೆಂಡು ಹೇಳಿದ್ರು ಫಸ್ಟ್ ಅಮ್ಮನಿಗೆ ತಿನ್ನಿಸ್ತೀನಿ ಅಂತ. ನಾನೇ ಹೇಳಿದೆ ಓಕೆ ಫೈನ್ ಅಮ್ಮನಿಗೆ ತಿನ್ನಿಸು. ಅದಾದಮೇಲೆ ನನ್ನ ಮಗ ಬಂದ. ನನ್ನ ಮಗ ಅವ್ರ ಡ್ಯಾಡಿಗೆ ತಿನ್ನಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾನೆ ಗಾಯ್ಸ್. ಯಾಕಂತಂದರೆ ಅವ್ನಿಗೆ ಇದೆಲ್ಲ ಒಂಥರ ಸಂಕೋಚ ಇದ್ದಂಗೆ. ಆ್ಯಂಡ್ ನಾನು ಕೇಕ್ ತಿನ್ನಿಸ್ದೆ ನಮ್ಮ ಹಸ್ಬೆಂಡ್ಗೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾವ ವರ್ಷನೂ ಈ ಥರ ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ, ಈ ವರ್ಷ ಇಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಲ್ಲಪ್ಪ ಅಂತ. ಆ್ಯಂಡ್ ಅಮ್ಮ ನಾನು ಕೇಕ್ ತಿನ್ನಿಸ್ಕೊಂಡ್ವಿ.
ಅದೆಲ್ಲ ಆದಮೇಲೆ ಗೈಸ್ ಕೇಕೆಲ್ಲ ಸೈಡ್ಗೆ ಇಟ್ಬಿಟ್ಟು ನನ್ನ ಮಗನಿಗೆ ಸ್ಪ್ರೇ ಕೊಟ್ವಿ. ಸ್ಪ್ರೇ ಕೊಟ್ಟಿದ ತಕ್ಷಣ ಗಾಯ್ಸ್ ಅವನು ಹೆಂಗೆ ಸ್ಪ್ರೇ ಮಾಡ್ತಿದ್ದಾನಂದರೆ ಫೇಸ್ ಫುಲ್ಲು ವೈಟ್ ಆಗಿಬಿಡ್ತು ನಮಗೆ. ಅವ್ನು ನೋಡ್ತಾ ಇರ್ಬೋದು ಎಷ್ಟು ತೀಟೆ. ಕೇಕ್ ಕಟ್ ಮಾಡಿದಾಗ ನಮ್ಮ ಹಸ್ಬೆಂಡ್ ಬೇಡ, ಕೇಕ್ ಮೇಲೆಲ್ಲ ಬೀಳುತ್ತೆ ಮತ್ತು ಅದು ಇನ್ಫೆಕ್ಷನ್ ಆಗುತ್ತೆ ನಾವು ತಿಂದಾಗ, ಕೇಕೆಲ್ಲ ಎತ್ತಿಟ್ಟಾದಮೇಲೆ ಬೇಕಾದ್ರೆ ಅವ್ನು ಸ್ಪ್ರೇ ಮಾಡಲಿ ಅಂತ ನಮ್ಮ ಹಸ್ಬೆಂಡ್ ಹಂಗೂ ಬೇಡ ಬೇಡ ಸಾಕು ಅಂತಂದರು. ನಾನೇ ಹೋಗಲಿ ಬಿಡು ಇವತ್ತೊಂದು ದಿವಸನೆಲ್ಲ ಸ್ಪ್ರೇ ಮಾಡಿಬಿಡು ಅಂತ ಹೇಳಿದೆ. ಮತ್ತು ಅದಾದಮೇಲೆ ನಾನು ಅಮ್ಮನಿಗೆ ಸೇ ಸ್ಪ್ರೇ ಮಾಡು, ಅಮ್ಮಗೆ ಸ್ಪ್ರೇ ಮಾಡು ಅಂತ ಹೇಳ್ತಿದ್ದ. ಅವನು ಹೋಗಿ ಅವ್ರ ಅಜ್ಜಿಗೆ ಸ್ಪ್ರೇ ಮಾಡ್ತಿದ್ದ. ನಮ್ಮಮ್ಮ ಸಿಕ್ಕಾಪಟ್ಟೆ ನಗೀತಾ ಇದ್ರು. ಆ್ಯಂಡ್ ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ಗೈಸ್. ನಮ್ಮ ಹಸ್ಬೆಂಡ್ ನನಗೆ ಉಜ್ಕೊಂಡು ಬಂದು ಉಜ್ಜಿ ನಾನು ಅವ್ರ ಮಖಕ್ಕೂ ಹೋಗಿ ಹಾಕಕ್ಕೆ ಹೋದೆ. ಯಾಕಂದರೆ ನನ್ನ ಕೈಯಲ್ಲಿ ಇದ್ದಿದ್ದು ಇಷ್ಟೇ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಗೈಸ್, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಯಾವತ್ತೂ ಯಾವ ಬರ್ಡೇ ದಿವಸ ನಾವು ಇಷ್ಟು ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ. ಆ್ಯಂಡ್ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಿದ್ದ. ಸ್ಪ್ರೇ ಬಾಟ್ಲ್ ಇಟ್ಕೊಂಡು ಎಲ್ಲರನ್ನೂ ಒಂದು ಕಡೆಯಿಂದ ಆಟಾಡಿಸ್ಬಿಟ್ಟ. ಆ್ಯಂಡ್ ನಾನು ಆಟ ಆಡ್ಕೊಂಬಗ್ನೆ ಚೆನ್ನಾಗಿ ಅಂತ ಹೇಳ್ಕೊಂಡು ಆರಾಮಾಗಿ ವೀಡಿಯೋ ಮಾಡ್ಕೊಂಡಿದ್ದೆ. ಅದರಲ್ಲಿ ಬರ್ತಾನೆ ಇದ್ದಿಲ್ಲ ಗೈಸ್ ಅವ್ನು ಹೊಡಿಯೋದಕ್ಕೆ. ಮತ್ತು ನಮ್ಮ ಹಸ್ಬೆಂಡ್ ಅದನ್ನು ಸಿಕ್ ಶೇಕ್ ಮಾಡಿ ಮತ್ತೆ ಇದು ಮಾಡಪ್ಪ ಬರುತ್ತೆ ಅಂತ ಹೇಳಿದ್ರು. ಅವನು ಅದೇ ಥರನೇ ಟ್ರೈ ಮಾಡ್ತಿದ್ದಾನೆ. ನೋಡಿ ಗೈಸ್, ಏನು ಖುಷಿಯಿಂದ ಆಟ ಆಡ್ತಿದ್ದಾನೆ. ಫೈನಲಿ ಬರ್ಡೇ ಮುಗೀತು ಗೈಸ್. ಇದು ಲಾಸ್ಟಲ್ಲಿ ಫೋಟೋ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.